ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Chinthu sullia. ಇವತ್ತು ನಾನು ಜಟ್ಟಿಪಳ್ಳದ ಕೊಡಿಯಲ್ ಬಯಲಿನ ಇಬ್ಬರು ಮಕ್ಕಳಿಗೆ ನಾನು ಬುಕ್ ಕೊಡ್ಲಿಕ್ಕೆ ಅಂತ ಹೊರಟದ್ದು. ಆ ಇಬ್ಬರು ಮಕ್ಕಳ ತಂದೆಗೆ ಕ್ಯಾನ್ಸರ್. ಅವರು ಅವತ್ತೇ ನಮಗೆ ಕೇಳಿದ್ರು, ಎಂತ ನಮಗೆ ಸಹಾಯ ಮಾಡಿ ಅಂತ. ಆದರೆ ನಾವು ಮಾಡ್ಲಿಕ್ಕೆ ಆಗಲಿಲ್ಲ, ನನಗೆ ಎಕ್ಸಾಮ್ ಇತ್ತು ಮತ್ತು ಅಮ್ಮನೆ ಸ್ವಲ್ಪ ಕೆಲಸ ಇತ್ತು. ಹಾಗೆ ಇವತ್ತು ನಾನು ಅವರ ಮಕ್ಕಳಿಗಾದರೂ ಸಹಾಯ ಮಾಡಿ ಕೊಡುವ ಅಂತ ನಾವು ಜಟ್ಟಿಪಳ್ಳಕ್ಕೆ ನಾವು ಇವತ್ತು ಹೊರಟದ್ದು. ಮೊನ್ನೆ ನಮಗೆ ಒಬ್ಬರು ಕಾಲ್ ಮಾಡಿ ಕೇಳಿದ್ರು, ನೀವು ಮಕ್ಕಳಿಗೆ ಬುಕ್ ಬ್ಯಾಗಲ್ಲಿ ತೆಗೆದು ಕೊಡ್ತೀರಲ್ವ ಅಂತ. ನಾವು ಹೌದಂತ ಹೇಳಿದ್ರು. ಅವರು ಹೇಳಿದರು, ನೀವು ಬುಕ್ ಬ್ಯಾಗೆಲ್ಲ ತೆಗೆದು ಕೊಡಿ, ಅದರ ಅಮೌಂಟ್ ನಾವು ಕೊಡ್ತೇವೆ ಅಂತ. ಅದು ಯಾರಂತ ಹೇಳಿದರೆ, ಪುತ್ತೂರು ಪರ್ಪುಂಜದಲ್ಲಿ ಆಗ್ರೋ ಟ್ರೇಡರ್ಸ್ ಅಂದರೆ ಇಂಟರ್ಲಾಕ್ ಮತ್ತು ಹಾಲೋ ಬ್ಲಾಕ್ ಶಾಪ್ ಉಂಟಂತೆ. ಅದರ ಓನರ್ ವೀಕ್ಷ ಮೇಡಮ್ ಅಂತ. ಅವರು ಬುಕ್ ಬ್ಯಾಗಿಗೆಲ್ಲ ಅವರೇ ಅಮೌಂಟ್ ಕೊಡ್ತಿದ್ದಾರೆ. ಇದೇ ಥರ ಬಡ ಮಕ್ಕಳಿದ್ದರೆ ಅವರಿಗೆ ನಾವು ಸಹಾಯ ಮಾಡ್ತಾ ಇರ್ತೇವೆ. ಮತ್ತೆ ನಿಮ್ಮ ಕೈಲಾದ ಸಹಾಯ ಮಾಡಿ. ಮತ್ತೆ ಬಡ ಮಕ್ಕಳು ಯಾರಾದರೂ ಇದ್ದರೆ ನಮಗೆ ತಿಳಿಸಿ, ನಾವು ಅವರಿಗೆ ಕೂಡಲೇ ನಾವು ಸಹಾಯ ಮಾಡ್ತೇವೆ. ಬನ್ನಿ, ನಾವೀಗ ಬುಕ್ ಬ್ಯಾಗೆಲ್ಲ ತೆಗಿಲಿಕ್ಕೆ ಹೋಗುವ.
ಅದೊಂಥರ ಹಾಲು ಥರ, ಅದೊಂದು ನೀರು ಥರ ಹಾಗೆ.
ಇದು ನೀರು ಥರ, ಇದು ಹಾಲು ಥರ, ಇದು ಮಿಲ್ಕಿ, ಇದು ಸಿಲ್ಕಿ. ಅಣ್ಣ ತಮ್ಮ.
ನಿಂಗೆ ಯಾವುದು?
ಸಿಲ್ಕಿ. ಒಬ್ಬನಿಗೆ book, cutter, rubber, pencil, pen ಎಲ್ಲ ತಗೊಂಡಾಯ್ತು. ಈಗ ಅವರಿಗೆ ಬ್ಯಾಗ್ ಮತ್ತೆ ಕೊಡೆ ತಗೊಳ್ಲಿಕ್ಕೆ ಉಂಟು. ಮತ್ತೆ ಇನ್ನೊಬ್ಬಳಿಗೆ ಕೂಡ ಹಾಗೆ ಉಂಟು. ಅವನಿಗೆ ಬ್ಯಾಗ್ ತೆಗ್ದಾಯ್ತು, ಇನ್ನು ಕೊಡೆ ತೆಗಿಲಿಕ್ಕೆ ಉಂಟು. ಸೂಪರ್ ಉಂಟಲ್ಲ? ಆಪಲ್ ಆ ಥರ ಮಾಡ್ಲಿಕ್ಕಿಲ್ಲ, ಪೇರಳೆ.
ಲೇಬಲ್ ಬೇಕಲ್ಲ, ಲೇಬಲ್.
ಯಾವ್ದು ಮಾಡ್ಲಿಕ್ಕೆ?
ಆ್ಯಪಲ್, ಪೇರಳೆ, ಬಾಳೆಹಣ್ಣು, ಎರಡು ಲೇಬಲ್. ಮಿಸ್ಟರ್ ಬೀನ್ ಅಲ್ಲ, ಛೋಟಾ ಬೀನ್. ಇದು ಹುಡುಗನಿಗೆ ಅಂತ ನೆನೆಸಿದ್ದು ತಪ್ಪು, ಇದು ಹುಡುಗಿಗೆ ಆಯ್ತಾ? ಇದು ಅವಳಿಗೆ. ಇದು ಹುಡುಗನಿಗೆ ಕೊಡೆ, ಇದು ಹುಡುಗಿಗೆ ಕೊಡೆ.
Umbrella, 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 umbrella. অবস্থা এটা কি রে? AMRELA, umbrella, umbrella, AMRELA.
ಹುಡುಗನಿಗೆಲ್ಲ ಪರ್ಚೇಸ್ ಆಯಿತು. ಹುಡುಗನ ನಂತರ ಹುಡುಗಿಯ ಅಣ್ಣನಿಗೆ ಪರ್ಚೇಸ್ ಆಯಿತು. ಇನ್ನು ಅವನ ತಂಗಿಗೆ ತೆಗೆಯುವ ಆಯ್ತಾ? ಇದು ಅವನ ತಂಗಿಗೆ.
ಮರದ ಸ್ಕೇಲ್ ದರ್ಬಾರ್ ಮಾಡಬಾರ್ದು. Eat five star, do not. ಹುಡುಗಿಗೆ ಎಲ್ಲ ಪರ್ಚೇಸ್ ಆಯ್ತು. ಕೊಡೆ ಆಯ್ತು, ಬ್ಯಾಗ್ ಆಯ್ತು, ಪೆನ್ಸಿಲ್, ರಬ್ಬರ್, ಬುಕ್ ಎಲ್ಲ ಆಯ್ತು.
ತಿರುಮಲೇಶ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ ನಮೋ ನಮೋ.
ದಸ್ಕಲಿ ಫುಲ್ ನಮ್ಮದೇ. ಟೋಟಲ್ 2704 ರೂಪಾಯಿ ಆಯಿತು. ಅವರು ತಗೊಂಡದ್ದು 2400 ರೂಪಾಯಿ. ಅವರು 300 ರೂಪಾಯಿ ಡಿಸ್ಕೌಂಟ್ ಮಾಡ್ಯಾರೆ. ಇದು ನಾವು ಪೇ ಮಾಡೋದಲ್ಲ, ಇದು ವೀಕ್ಷಾ ಮೇಡಮ್ ಪೇ ಮಾಡ್ತಾರೆ, ಪುತ್ತೂರವರು. ಇಬ್ಬರಿಗೆ ಪರ್ಚೇಸ್ ಆಯಿತು. ಇನ್ನು ಅವರ ಮನೆಗೆ ಹೋಗುವ. ನಾವೀಗ ಅವರ ಮನೆಗೆ ಒಂದು ತಲುಪಿದ್ದೇವೆ. ಈಗ ಅವರ ಮನೆಯವರನ್ನು ನಾವು ಮಾತಾಡಿಸುವ.
ಅಣ್ಣ, ನಿಮ್ಮ ಹೆಸರೆಂತ?
ನಾಗೇಶ್.
ನಾಗೇಶ್. ನಿಮಗೆ ಎಷ್ಟು ಟೈಮ್ ಆಯ್ತು ಹುಷಾರಿಲ್ಲ? ನಿಮಗೆ ಕ್ಯಾನ್ಸರ್ ಅಂತ ಗೊತ್ತಾದ್ದು ಎಷ್ಟು ಟೈಮ್ ಆಯ್ತು ಗೊತ್ತಾಗಿ?
ಕ್ಯಾನ್ಸರ್ ಒಂದು ವರ್ಷ ಆಯ್ತು.
ಒಂದು ವರ್ಷ ಆಯ್ತಾ? ಈಗ ಬಾಯಿ ಬಾಯಿ ಎಲ್ಲ ಆ ಮಾಡ್ಲಿಕ್ಕೆ ಆಗ್ತದಾ?
ಸ್ವಲ್ಪ.
ಹೌದಾ?
ಹಾ.
ಅಷ್ಟೇನಾ?
ಹಾ.
ಜಾಸ್ತಿ ಇದು ಮಾಡ್ಲಿಕ್ಕೆ ಆಗುದಿಲ್ಲ?
ಜಾಸ್ತಿ ಮಲ್ಲಿಗೆ ಆಗುದು.
ಇದು ನೀರು ಬರ್ತಾ ಉಂಟಲ್ಲ?
ನೀರು ಬರ್ತಾ ಉಂಟು. ಮತ್ತೆ ತಿನ್ನಲಿಕ್ಕೆ ಆಗ್ತದೆ.
ತಿನ್ಲಿಕ್ಕೆಲ್ಲ ಆಗ್ತದಾ?
ಮತ್ತೆ ಸ್ವಲ್ಪ ಮೊನ್ನೆಯಿಂದ ಸಹ ಈಗ ಹಾಸ್ಪಿಟಲ್ಗೆ ಹೋದ ನಂತರ ಸ್ವಲ್ಪ ಊಟ ಮಾಡಲಿಕ್ಕೆ ಆಗ್ತದೆ. ಇಲ್ಲಾಂದ್ರೆ ಅಲ್ಲಿ ಇಲ್ಲಾಂದ್ರೆ ಇಷ್ಟೇ ಊಟ ಮಾಡುದು ಇಷ್ಟೇ ಅಂದ್ರೆ.
ಊಟ ಅಂದ್ರೆ ನೈಸ್ ಮಾಡಿ ಪೇಸ್ಟ್ ಮಾಡಿ ಅಲ್ಲ ಹಾಗೇನೆ ಜಗ್ದ?
ಸ್ವಲ್ಪ ನೈಸ್ ಮಾಡಿ ಕೊಟ್ಟು ಅದ ನಂತರ ಇಲ್ಲಿ.
ಈಗ ಕೆಲಸ ಮಾಡುವವರು ನೀವೊಬ್ರೆ ಮನೆಯಲ್ಲಿ?
ಕೆಲಸ ಮಿಸ್ಸಸ್ ಹೋಗ್ತಾಳೆ. ನನ್ನ ಈಗ ನನಗೆ ಹುಷಾರಿಲ್ಲ ಅಂದ್ರೆ ಎಲ್ಲಿಗೆ ಹೋಗ್ಲಿಕ್ಕೆ ಆಗುದಿಲ್ಲ.
ಅದೇ.
ಹಾಗೆ ನನ್ನ ಮನೆಯಲ್ಲಿ ಇರುದು. ಹಂಗೆ ಮತ್ತೆ ಮಕ್ಕಳನ್ನು ನೋಡುವಾಗ ಮೊನ್ನೆಯಿಂದ ಮೊನ್ನೆ ನನಗೆ ನೆನಪಾಯ್ತು. ಮಕ್ಕಳಿಗೆ ನಾನು ಹುಷಾರಿಲ್ಲದ್ರೆ ನನ್ನ ಮಕ್ಕಳಿಗೆ ಹೀಗೆ ಶಾಲೆಗೆ ಹೋಗುವಾಗ ಹೇಗೆ?
ಅದೇ.
ಇದು ಶಾಲೆಗೆ ಹೋಗುವ ಮಕ್ಕಳೆಲ್ಲ ಅವರಿಗೆ ತೆಗೆದುಕೊಳ್ಳಿಕ್ಕೆ, ನನಗೆ ಕೆಲಸಕ್ಕೆ ಹೋಗಿದ್ರೆ ಏನಾದರೂ ತೆಗೆದುಕೊಳ್ಳಿಕ್ಕೆ ಐತೆ. ಈಗ ತುಂಬಾ ಕಷ್ಟ ಆಗಿದೆ ನನಗೆ.
ಅದೇ. ಇದು ಅತ್ತೆನಾ?
ಅಷ್ಟೇ ಆಗ್ತದೆ.
ಅವರಿಗೆ ನಡಿಲಿಕ್ಕೆ ಆಗುದಿಲ್ಲ?
ಅವರಿಗೆ ತುಂಬಾ ಪ್ರಾಯ ಆಯ್ತು.
ಎಷ್ಟು ವರ್ಷ ಆಗಿದೆ?
ಅವರು ಒಂದು 80 ವರ್ಷ ಆಗುದು.
ಹೌದಾ?
ಹೌದು.
ಅವರಿಗೆ ಮಾತಾಡ್ಲಿಕ್ಕೆ ಇದು ಕಾಣುದಿಲ್ವಾ? ಪಾತೆರ್ರ ಪುಂಡ, ಪಾತೆರ್ರ ಪುಂಡ.
ಎಂಕ ಕನ್ನಡ ಪಾತೆರ ಗೊಂತಿದ್ದಿ.
ಅಂದ. ಅವರು ಎಂತ ಏಜಾಗಿ ಹಾಗೆ ಎಲ್ಲೆಲ್ಲಿ ಹೋಗುದಾ? ಎಲ್ಲೆಲ್ಲಿ ಹೋಗುದು?
ಹಾ, ಹೀಗೆ.
ಹೌದಾ? ಈಗ ಇವರನ್ನು ನೀವೇ ಸಾಕುದಾ?
ನಾನು.
ನಿಮ್ಮಲ್ಲೇ ಇರುದಾ?
ಒಳ್ಳೆದಾಯಿತು ನಿಮ್ಮ ಸಹಾಯ. ನಾನು ಒಬ್ಬನೇ ಇರುವುದು ಮತ್ತು ನಮಗೆ ಜಾಗ ಏನು, ಕೃಷಿ ಏನಿಲ್ಲ. ಕೆಲಸಕ್ಕೆ ಹೋಗಲಿಕ್ಕೆ ಆಗುದಿಲ್ಲ. ನಮ್ಮ ಮಿಸ್ಸಸ್ ಒಬ್ಬಳು ಕೆಲಸಕ್ಕೆ ಹೋಗುದು. ಇನ್ನು ವಾರದಲ್ಲಿ ಒಂದು ಕೆಲಸ, ಎರಡು ಕೆಲಸ ಇದೆ. ಅದು ಮದ್ದಿಗೆ ಎಲ್ಲ ಆಗಬೇಕು ನಮಗೆ.
ನೋಡಿದ್ರಲ್ವಾ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವೀಡಿಯೋ ನಾನು ಇನ್ನು ಸಂಡೆ ಸಂಡೆ ಅಪ್ಲೋಡ್ ಮಾಡ್ತಾ ಇರ್ತೇನೆ. ಅಂದರೆ ನನಗೆ ಈಗ 10th class start ಆಗಿದೆ ಮೇ 15ರಿಂದ. ಹಾಗೆ ನಾನು ಸಂಡೆ ಸಂಡೆ ಅಪ್ಲೋಡ್ ಮಾಡ್ತಾ ಇರ್ತೇನೆ. ಅಲ್ಲಿ ತನಕ ಕಾಯ್ತಾ ಇರಿ Chinthu Sullia YouTube channel. Bye.